ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ನಿಮಗೆಲ್ಲ ಟೈಟಲ್ ನೋಡಿದ್ರೇ ಗೊತ್ತಾಗುತ್ತೆ, ಇವತ್ತು ಫುಲ್ ವೀಡಿಯೋ ಎಲ್ಲ ನಾವು ಕೂರ್ಗ್ದೇ ಆಗಿರುತ್ತೆ. ಎಲ್ಲರೂ ಕೂಡ ಕೂರ್ಗಲ್ಲಿ ಹೋಗಿ ಏನೆಲ್ಲ ರೆಸಿಪಿನ ಮಾಡಿದ್ವಿ ಮತ್ತು ಏನೆಲ್ಲ ಮಾಡ್ಕೊಂಡ್ವಿ ಅಂತ ಹೇಳಿ ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ನೋಡಿ. ಇನ್ ಕೇಸ್ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವೆಲ್ಲರೂ ಕೂಡ ಕೂರ್ಗಲ್ಲಿ ಹೋಗಿದ್ವಿ. ಕೂರ್ಗ್ ಅಂದ್ರೇ ಹಾಗೆ ಒಂಥರ ಅಲ್ಲೇ ಇರಬೇಕು ಅಂತಲೇ ಅನ್ನಿಸ್ಬಿಡುತ್ತೆ. ಅಷ್ಟು ವಾತಾವರಣ ತುಂಬಾ ಎಲ್ರಿಗೂ ಕೂಡ ಇಷ್ಟ ಆಗುವಂಥ ವಾತಾವರಣ. ಈ ಟೈಮಲ್ಲೆಲ್ಲ ಹೋದರೆ ಎಲ್ಲರ ಮನೆಯಲ್ಲೂ ನೋಡಿ ಈ ಥರ ಕಾಫಿನ ಒಣಗಿಸಿರ್ತಾರೆ. ಅಲ್ಲಿ ನೋಡಿ ಈ ಥರ ಕಾಫಿ ಯಾವ ಮನೆ ಹಟ್ಟಿ ಆಗಲಿ ಯಾವುದೇ ರೀತಿ ಅವ್ರದ್ದು ಕಣಗಳಾಗಲಿ ಅಲ್ಲೆಲ್ಲ ನೋಡಿದ್ರೂ ಕಾಫಿ ಹಣ್ಣೇ ಇರುತ್ತೆ ಅಥವಾ ಕಾಫಿ ಈ ಥರ ಪಲ್ಪ್ ಮಾಡಿರೋ ಅಂಥದ್ದು ಕಾಫಿ ಬೀಜಗಳೇ ಇರುತ್ತೆ. ನೋಡಿ ಇದೆಲ್ಲ ಒಂದು ಸರಿ ಕುಯ್ದಾಗಿದೆ ಕಾಫಿ ಹಣ್ಣು, ಆದರೂ ಕೂಡ ಹಣ್ಣಾಗಿದೆ ಪುನಃ. ನೋಡಿ ಅದು ಇದೇ ಥರ ಎಲ್ಲ ಎಲ್ಲಿ ನೋಡಿದ್ರೂ ಬರೀ ಕಾಫಿ ತೋಟನೇ ಕಾಣಿಸುತ್ತೆ, ಎಲ್ಲಿ ನೋಡಿದ್ರೂ ಬರೀ ಹಸಿರೇ ಕಾಣಿಸುತ್ತೆ. ಮನೆ ಸುತ್ತಮುತ್ತ ಎಲ್ಲ ಬರೀ ಹೂವಿನ ಗಿಡಗಳೇ ಕಾಣಿಸುತ್ತೆ. ಅದರಲ್ಲೂ ಎಲೆನೇ ಕಾಣಿಸ್ತಿರೋ ಥರ ಹೂ ಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, 6 ಮಂತ್ ಫ್ಲವರ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಕೂಡ ಅಷ್ಟೇ ಗಿಡದ ಫುಲ್ ಹೂ ಬಿಟ್ಟಿದೆ. ಅದು ಒಣಗೋದ್ರೂ ಕೂಡ ಅದ್ರ ಪಕ್ಕ ಇನ್ನೊಂದು ಹೂ ಬಿಟ್ಕೊಂಡು ಅಷ್ಟು ತುಂಬಾ ಚೆನ್ನಾಗಿದೆ. ಎಲ್ಲಿ ನೋಡಿದ್ರೂ ಹೂವಿನ ಗಿಡಗಳನ್ನೇ ಕಾಣಿಸುತ್ತೆ. ಆದರೆ ನಾವೆಲ್ಲ ಪಾಟಲ್ಲಿ ಇಟ್ಕೊಂಡು ಎಷ್ಟೆಲ್ಲ ಕಷ್ಟ ಬರಬೇಕು, ಆದರೆ ಆ ಥರ ಇಲ್ಲ. ಅಲ್ಲಿ ಒಂದು ಗಿಡ ನೆಟ್ಟರೂ ಕೂಡ ಹಾಗೆ ಅದು ಅಷ್ಟೊಂದು ಮೇಂಟೈನ್ ಮಾಡಲೇಬೇಕು ಅಂತೇನಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಗಿಡಗಳು. ಯಾವುದೇ ರೀತಿ ಗಿಡ ಆಗಲಿ, ವಾಟರ್ ಲಿಲಿ ಆಗಲಿ ಅಥವಾ ಏನೇ ಗಿಡ ಆದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದೆಲ್ಲ ಸುಮ್ಮನೆ ಹಾಕಿರೋದಷ್ಟೇ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತಂದರೆ ಆ ಗಿಡದ ಫುಲ್ ಹೂವೆಲ್ಲ ಬಿಟ್ಕೊಂಡು ಅಷ್ಟು ಚೆನ್ನಾಗಿದೆ. ಇದೊಂದು ದಾಸವಾಳ ಗಿಡ ನೋಡಿ, ಇದು ಎಲೆನೇ ಕಾಣಿಸ್ತಾ ಇಲ್ಲ, ಅಷ್ಟು ಹೂವು ಬಿಟ್ಟಿದೆ. ನೋಡೋದಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ನೋಡ್ತಾ ಇದ್ದರೆ ನಮಗೆ ಎಲ್ಲೂ ಹೊರಗಡೆ ಹೋಗಬೇಕು ಅಂತಲೇ ಮನಸ್ಸು ಬರಲ್ಲ, ಅಷ್ಟು ಖುಷಿಯಾಗುತ್ತೆ. ಈ ಹಸಿರು, ಈ ಹೂವಿನ ಗಿಡ, ಇದೆಲ್ಲ ಸುತ್ತಮುತ್ತ ಗಾಳಿ ಎಲ್ಲ ನೋಡಿಬಿಟ್ಟು ತುಂಬಾ ಖುಷಿಯಾಗುತ್ತೆ. ಹೋದರೆ ಎಲ್ಲೂ ಹಟ್ಟಿಯಲ್ಲಿ ಕಾಲು ಇಡೋಕ್ಕೆ ಆಗಲ್ಲ, ಫುಲ್ ಕಾಫಿನೇ ಇರುತ್ತೆ. ಅದರಲ್ಲೂ ಇವಾಗ ಕೊಯ್ತಾ ಇದ್ದಾರೆ. ಇವಾಗ ಇನ್ನು ಕುಯ್ಯೋ ಫುಲ್ ಕುಯ್ದಾದ ಟೈಮಲ್ಲೆಲ್ಲ ಫುಲ್ ಹಟ್ಟಿ ಎಲ್ಲ ಫುಲ್ ಕಾಫಿನೇ ಇರುತ್ತೆ. ಇವಾಗ ಕೊಡಗಿನ ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು, ಒತ್ತು ಶಾವಿಗೆ ಅಥವಾ ಅಕ್ಕಿ ಶಾವಿಗೆ ಅಂತಲೇ ಹೇಳ್ತಾರೆ. ಆ ಶಾವಿಗೆ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಶಾವಿಗೆ ಮಾಡೋದಕ್ಕೆ ನಾನು ಒಂದು ಕಪ್, 1.5 ಕಪ್ ಆಗುವಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳ್ಕೊಂಡು ಅದನ್ನು ಈ ಥರ ಪಾತ್ರೆಗೆ ನಾನು ಸೋರು ಹಾಕ್ತೀನಿ ನೋಡಿ. ಯಾವ ಅಕ್ಕಿ ಆದ್ರೂ ಆಗುತ್ತೆ ನಮಗೆ, ಅದೇ ಅಕ್ಕಿ ಇದೇ ಅಕ್ಕಿ ಅಂತ ಏನಿಲ್ಲ, ಒಟ್ಟಾರೆ ವೈಟ್ ಅಕ್ಕಿ ಆದರೆ ಸಾಕಾಗುತ್ತೆ ನೋಡಿ. ಅದನ್ನು ನಾನು ಈ ಥರ ಸೋರು ಹಾಕಿದ ನಂತರ ನಾನು ನೀರೆಲ್ಲ ಇಳಿದಾದ ನಂತರ ನಾನು ಈ ಥರ ಪುಡಿ ಮಾಡ್ಕೊಳ್ತೀನಿ. ನಾನು ಇದು ಮಾಡೋ ಹದ ಎಲ್ಲ ಒಂಥರ ಕಡುಬಿನ ಥರನೇ, ಆದರೆ ಇದನ್ನ ನಾವು ಒತ್ತುತ್ತೀವಿ, ಸ್ವಲ್ಪ ನೈಸ್ ಆಗಿರಬೇಕು ಕಡುಬಿನ್ಗಿಂತ ನೋಡಿ. ಈ ಥರ ನಾನು 1.5 ಕಪ್ಪಿಗೆ ನಾನು ಒಂದು 2 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ನಾನಿವಾಗ 1.5 ಕಪ್ ಅಕ್ಕಿ ತಗೊಂಡ್ರೆ ನಾನು 2 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀರು ಕುದಿ ಬಂದ ನಂತರ ನಾನು ಈ ಅಕ್ಕಿ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಈ ಥರ ಕುದಿ ಹೊಯ್ಕೊಳ್ತೀನಿ. ಈ ಕಡುಬು ಹೇಗೆ ಮಾಡ್ತೀವೋ ಹಾಗೇ ನಾವು ಮಾಡ್ಕೊಳ್ಳೋಂಥದ್ದು ಇದು. ಸ್ವಲ್ಪ ಪುಡಿನ ಸ್ವಲ್ಪ ನೈಸಾಗಿ ಮಾಡ್ಕೊಳ್ಬೇಕು. ಒಂದು 10 ನಿಮಿಷ ನಾವು ಚಿಕ್ಕ ಉರಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ ಇದನ್ನು. ನೋಡಿ, ನಾನು ಈ ಥರ ಇಟ್ಕೊಳ್ತಾ ಇದ್ದೀನಿ. ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಇದು ಎಲ್ಲ ಆಗಿದೆ. ಇವಾಗ ನೋಡಿ, ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾವು ಮಾಡ್ಕೊಳ್ತೀವಿ. ಅಂದರೆ ನಾವು ಉದ್ದುದ್ದವಾಗಿ ಮಾಡ್ಕೊಳ್ತಾ ಇದ್ದೀನಿ, ಏಕೆಂದರೆ ಶಾವಿಗೆ ಒತ್ತೋ ಒಳ್ಳದಲ್ಲಿ ಹಾಕಬೇಕಲ್ಲ, ಅದಕ್ಕೋಸ್ಕರ ನಾನು ಈ ಥರ ಉದ್ದ ಮಾಡ್ಕೊಳ್ತಾ ಇದ್ದೀನಿ, ರೌಂಡಾಗಿ ಮಾಡ್ಕೊಳ್ತಾ ಇಲ್ಲ. ನೋಡಿ, ಈ ಥರ ಒಂದು ಕಡುಬು ಮಾಡುವಂಥ ಪಾತ್ರೆಗೆ ನಾನು ಅದಕ್ಕೆ ಬಾಳೆ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಅದರ ಕೆಳಗೆ ಬಾಳೆ ಎಲೆ ಹಾಕಿ ನಾನಿವಾಗ ಉಂಡೆಗಳನ್ನೆಲ್ಲ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ನಾನು ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಇದನ್ನು ನಾವು ಒಂದು 20 ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ ನಾವು. ಇವಾಗ ನೋಡಿ, ಇದೆಲ್ಲ ಆಗಿದೆ, ನಾನು ಎಲ್ಲ ಇಟ್ಕೊಂಡಾಗಿದೆ. ಇವಾಗ ನಾನು ಒಂದು 20 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಇದು 20 ನಿಮಿಷ ಬೆಂದಾದ ನಂತರ ನೋಡಿ ಬೆಂದಿದೆ. ಇವಾಗ ಹಿಟ್ಟೆಲ್ಲ ಬೆಂದಿದೆ. ಇದು ಬಿಸಿ ಇರುವಾಗನೇ ನಾವು ಒತ್ಕೊಳ್ಬೇಕು, ಇಲ್ಲಾಂದರೆ ನಮಗೆ ಅಂಟ್ಕೊಳ್ಬಿಡುತ್ತೆ, ಇದಕ್ಕೆ ಒತ್ತೋಕ್ಕಾಗಲ್ಲ, ನಮಗೆ ಮೇಲ್ಗಡೆ ಗಟ್ಟಿ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಬಿಸಿ ಬಿಸಿ ಇರುವಾಗನೇ ಒತ್ಕೊಳ್ಬೇಕು. ನಾವು ಇಲ್ಲಿ ಶಾವಿಗೆ ಮಾಡುವಾಗ ನಾವು ಈ ಥರ ಬಾಳೆ ದಿಂಡಿರುತ್ತಲ್ಲ, ಈ ಬಾಳೆ ದಿಂಡನ್ನು ನಾವು ಕಟ್ ಮಾಡಿಕೊಂಡು ಅದರಲ್ಲಿ ಒತ್ಕೊಳ್ತೀವಿ. ತುಂಬಾ ಚೆನ್ನಾಗಾಗುತ್ತೆ ಮತ್ತು ತುಂಬ ಉದ್ದಾಗೂ ಬರುತ್ತೆ. ಈ ಬಾಳೆ ದಿಂಡಲ್ಲಿ ನಾವು ಹಾಕೊಳ್ಳೋದ್ರಿಂದನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಾಳೆ ಎಲೆನ, ಬಾಳೆ ಗಿಡ ಬರುತ್ತಲ್ಲ, ಆ ಬಾಳೆ ಗಿಡದ ಕಂಬ, ಈ ಕಂಬದ ಥರ ಇರುತ್ತೆ ನೋಡಿ, ಅದರಲ್ಲಿ ನಾವು ಈ ಥರ ಕಟ್ ಮಾಡಿಕೊಂಡ್ರೆ ನೋಡಿ ನಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಈ ಚಾಕಲ್ಲಿ ಕಟ್ ಮಾಡಿದ್ರೆ ಸಾಕು, ನೋಡಿ ಈ ಥರ ಬಂದ್ಬಿಡುತ್ತೆ. ನಾವು ಇದನ್ನು ಶಾವಿಗೆ ಒತ್ತೋದಕ್ಕೆ ಯೂಸ್ ಮಾಡ್ಕೊಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಉದ್ದವಾಗಿ ಬರುತ್ತೆ. ನೋಡಿ, ಈ ಥರ ಶಾವಿಗೆ ಒತ್ತೋದು ನಾವು. ಇದು ತುಂಬಾ ಹಳೇದು ಅಂತಲೇ ಹೇಳ್ಬೋದು. ಇದು ತಾಮ್ರದಿದು. ಇದನ್ನು ನಾವು ಒತ್ತೋಕ್ಕೆ ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಕೆಳಗಡೆ ಒಂದು ಬಟ್ಟೆ ಇಟ್ಕೊಂಡು, ಅಂದರೆ ಜಾರಾಡುತ್ತಲ್ಲ ಒತ್ತುವಾಗ, ಅದಕ್ಕೋಸ್ಕರ ನೋಡಿ ಬಿಸಿ ಬಿಸಿನೇ ಇರಬೇಕು. ನೋಡಿ, ಅದಿಲ್ಲ ಅಂದರೆ ಈ ಥರ ಬುಟ್ಟಿ ಥರ ಎಲ್ಲ ಇರುತ್ತೆ ನೋಡಿ, ಹೆಂಡಿರೋ ಅಂಥದ್ದು. ಇದರಲ್ಲೂ ಕೂಡ ಒತ್ತಿದ್ರೂ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ನಾವು ಬಾಳೆ ಎಲೆಯಲ್ಲಿ ಬಾಳೆ ದಿಂಡಿದೆಯಲ್ಲ, ಅದರಲ್ಲಿ ಒತ್ತಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ನಾನು ಎಲ್ಲದರಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ.
ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು ಈ ಬಾಳೆ ದಿಂಡನ್ನು. ನೋಡಿ, ಈ ಥರ ಇದರಲ್ಲಿ ಹೀಗೆ ಉದ್ದವಾಗಿಯೇ ಬರುತ್ತೆ, ನಮಗೆ ಎಲ್ಲೂ ಕಟ್ಟಾಗಲ್ಲ. ನೋಡಿ, ನಾವು ಎಷ್ಟು ಉದ್ದ ಒತ್ಕೊಳ್ತೀವೋ ಅದರಷ್ಟು ಉದ್ದನೇ ಬಂದುಬಿಡುತ್ತೆ. ಹಿಂದೆ ಎಲ್ಲ ಮರದ್ದಿರ್ತಿತ್ತು. ಆ ಮರದಲ್ಲಿ ನಾವು ಎಷ್ಟು ಹಿಟ್ಟನ್ನು ಹಾಕಿದ್ರೂ ಕೂಡ ಅದು ಹಿಡ್ಕೊಳ್ತಾ ಇತ್ತು. ಅಂದರೆ ಈಗೆಲ್ಲ ತಾಮ್ರದ್ದು ಸ್ಟೀಲ್ದೆಲ್ಲ ಬರುತ್ತಲ್ಲ, ಅದು ಅಷ್ಟೊಂದು ನಾವು ಹಿಟ್ಟನ್ನು ಹಾಕಿದ್ರೆ ಅದು ಆಗಲ್ಲ. ನಾವು ಎಷ್ಟು ಉದ್ದ ಬಾಳೆ ದಿಂಡು ತಗೊಳ್ತೀವಿ ಅಷ್ಟು ಉದ್ದನೂ ಹಾಕಿ ನಾವು ಶಾವಿಗೆನ ಒತ್ಕೊಳ್ಬೋದಿತ್ತು. ತುಂಬಾ ಚೆನ್ನಾಗಿತ್ತು. ಇವಾಗ ನಮಗೆ ಈ ಥರದೆಲ್ಲ ಬಂದಿದೆಯಲ್ಲ, ಈ ತಾಮ್ರದ್ದು ಈ ಸ್ಟೀಲ್ದು ಎಲ್ಲ ಬರುತ್ತೆ ನೋಡಿ, ಅದೆಲ್ಲ ನಮಗೆ ಅಷ್ಟು ಉದ್ದುದ್ದ ಒತ್ತಕ್ಕಾಗೋದಿಲ್ಲ ನಮಗೆ. ನೋಡಿ, ಇಷ್ಟೇ ಉದ್ದ ಒತ್ತಕ್ಕಾಗೋದು. ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಾಳೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ನೋಡಿ, ಈ ಥರ ಬುಟ್ಟಿ ಟೈಪಲ್ಲಿ ಇರುತ್ತೆ ನೋಡಿ, ಅದರಲ್ಲೂ ಕೂಡ ನಾವು ಮಾಡ್ಕೊಳ್ಬೋದು. ಇದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾವು ಮಾಡ್ಕೊಳ್ಳುವಾಗ ಹೆಚ್ಚಾಗಿ ನಾವು ಬಾಳೆ ದಿಂಡನ್ನೇ ಉಪಯೋಗಿಸ್ಕೊಂಡು ಮಾಡ್ಕೊಳ್ತೀವಿ ಆ ಊರಲ್ಲಿರುವಾಗ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಒತ್ಕೊಂಡು ಎಲ್ಲವನ್ನು ನಾವು ಇಟ್ಕೊಳ್ಬೇಕು. ಇವಾಗ ನಾನು ಎಲ್ಲದರಲ್ಲೂ ಒತ್ತಿ ನಿಮಗೆ ಇದರಲ್ಲಿ ನಾನು ಮಾಡೋದು ಕಡಿಮೆ, ನಿಮಗೆ ತೋರಿಸಿದಷ್ಟೇ. ನೋಡಿ, ಈ ಥರ ಬರುತ್ತೆ ಶಾವಿಗೆ. ನಾವು ಎಲ್ಲ ಒತ್ಕೊಂಡಾದ ನಂತರ ಈ ರೀತಿ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಅದು ಉದ್ದವಾಗಿ ನಮಗೆ ಎಷ್ಟು ನಾವು ಒತ್ಕೊಂಡಿರ್ತೀವಿ, ಎಷ್ಟು ಉದ್ದ ಎಳೆ ಇರುತ್ತೆ ಅಷ್ಟುದ್ದನೇ ಬಂದಿರುತ್ತೆ. ಇವಾಗ ಶಾವಿಗೆ ಹಿಟ್ಟಾಯಿತು. ಇವಾಗ ನಾವು ಕಾಯಿ ಹಾಲು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸೋಣ. ನೋಡಿ, ನಾವೊಂದು ಸ್ವಲ್ಪನೂ ಕೂಡ ಕಟ್ಟಾಗಲ್ಲ, ನಾನು ತೋರಿಸ್ತೀನಿ ಇವಾಗ. ಎಷ್ಟು ಈ ಥರ ಎಳೆ ಇದೆಯೋ ಅಷ್ಟು ಉದ್ದನೇ ಬಂದುಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಕಾಯಿ ಹಾಲು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ತುಂಬ ಚೆನ್ನಾಗಿ ನೈಸಾಗಿ ರುಬ್ಕೊಂಡು ಅದನ್ನು ಒಂದು ಸ್ಟ್ರೈನರ್ ಇಟ್ಕೊಂಡು ಶೋಧಿಸ್ಕೊಂಡ್ರೆ ನಮಗೆ ಕಾಯಿ ಹಾಲು ಕೂಡ ರೆಡಿಯಾಗುತ್ತೆ. ಇವತ್ತಿನ ವಿಡಿಯೋ, ಅದರಲ್ಲೂ ಕೊಡಗಿನ ವಿಡಿಯೋ ಮತ್ತು ಕೊಡಗಿನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.